Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಹಿರಿಯ ನಟಿ ಲೀಲಾವತಿ ತಮ್ಮ ದುಡಿಮೆಯಲ್ಲಿ ನೊಂದವರಿಗೆ ವಿವಿಧ ರೀತಿಯ ಸಹಾಯ ಹಸ್ತ ಚಾಚಿ ಆದರ್ಶಪ್ರಾಯವಾಗಿದ್ರು. ಸದ್ಯ ಅವರ ಮಗ ನಟ ವಿನೋದ್ ರಾಜ್ ಕೂಡ ಅಮ್ಮನ ಹಾದಿಯಲ್ಲಿ ಸಾಗ್ತಿದ್ದಾರೆ.
ಮಣ್ಣಲ್ಲೆಲ್ಲ.
ಗುಂಡಿಗಳನ್ನ ಮುಚ್ಚುವ ಕಾರ್ಯ ಭರದಿಂದ ಸಾಗ್ತಾ ಇದೆ. ಇನ್ನೇನು ಮಳೆಗಾಲ ಬಂದೇ ಬಿಡ್ತು. ಮಳೆ ಬಂದ್ರೆ ರಸ್ತೆ ಮಧ್ಯದ ಈ ಬೃಹತ್ ಗುಂಡಿಗಳು ವಾಹನ ಸವಾರರ ಜೀವಕ್ಕೆ ಮುಳ್ಳಾಗುವುದು ಪಕ್ಕ. ಇದನ್ನ ಅರಿತ ಹಿರಿಯ ನಟ ಮಹತ್ವದ ಹೆಜ್ಜೆ ಇರಿಸಿದ್ದಾರೆ. ವಿನೋದ್ ರಾಜ್ ಕಳೆದ ಕೆಲ ದಿನಗಳಿಂದ ಚಂದನವನದ ಅಂಗಳದಲ್ಲಿ ಅಷ್ಟಾಗಿ ಕಾಣಿಸಿಕೊಳ್ಳದ ಹಿರಿಯ ನಟ ಇದೀಗ ಬೇರೆಯದೇ ಕ್ಷೇತ್ರದಲ್ಲಿ ಜನರ ಮನಗೆದ್ದಿದ್ದಾರೆ. ಹೌದು, ನಟ ವಿನೋದ್ ರಾಜ್ ಇದೀಗ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ನಟ ವಿನೋದ್ ರಾಜ್ ಸ್ವಂತ ದುಡ್ಡಿನಲ್ಲಿ ರಸ್ತೆ ದುರಸ್ತಿ ಮಾಡಿದ್ದಾರೆ. ರಸ್ತೆ ಗುಂಡಿಗಳನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಮುಚ್ಚಿದ್ದಲ್ಲದೆ ರಸ್ತೆಗಳ ರಿಪೇರಿ ಕೆಲಸ ಕೂಡ ಮಾಡಿಸಿದ್ದಾರೆ. ರಸ್ತೆಯಲ್ಲಿ ಗುಂಡಿ ಬಿದ್ದಿತ್ತು. ಮಳೆಗಾಲ ಬೇರೆ ಶುರುವಾಗಿದ್ರಿಂದ ಈ ಗುಂಡಿಯಲ್ಲಿ ನೀರು ಕೂಡ ನಿಲ್ತಾ ಇತ್ತು. ಕಾರಣ ಸವಾರರು ಇಲ್ಲಿ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಓಡಾಡಬೇಕಾದ ಪರಿಸ್ಥಿತಿ ಇತ್ತು. ಜನರ ಈ ಕಷ್ಟವನ್ನ ಮನಗಂಡ ನಟ ಸರ್ಕಾರ ಬಿಬಿಎಂಪಿಗೂ ಕಾಯದೆ ಸುಮಾರು 10 ಕಿಲೋಮೀಟರ್ ಉದ್ದಕ್ಕೂ ರಸ್ತೆಯಲ್ಲಿದ್ದ ಗುಂಡಿಯನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಮುಚ್ಚಿದ್ದಲ್ಲದೆ ರಸ್ತೆಯ ಸಣ್ಣ ಪುಟ್ಟ ರಿಪೇರಿ ಕೆಲಸವನ್ನು ಮಾಡಿಸಿದ್ದಾರೆ. ತಮ್ಮ ಈ ಸಮಾಜ ಸೇವೆಯ ಬಗ್ಗೆ ನಟ ವಿನೋದ್ ರಾಜ್ ಹೇಳಿದ್ದು ಹೀಗೆ.
ದೊಡ್ಡ ಪಾಟೋಲ್ ಇದು. ಟೂ ವೀಲರ್ಸ್, ಲೇಡೀಸು, ಕಾಲೇಜ್ ಹುಡುಗರು, ಮಕ್ಕಳು ಎಲ್ಲ ಓಡಾಡ್ತಾ ಇರ್ತೇವೆ ರೋಡಲ್ಲಿ. ನಾವು ಬ್ಲಾಕ್ ಮಾಡ್ಲಿಲ್ಲ ಅಂದ್ರೆ, ಅದನ್ನ ಕರೆಕ್ಟಾಗಿ ತುಂಬಿಸ್ಲಿಲ್ಲ ಅಂದ್ರೆ ಅನಾಹುತ ಆಗೋದು ಖಂಡಿತ. ಏನೋ ನಮ್ ಕೈಲಿ ಆಗಷ್ಟು ಸಮಾಜ ಸೇವೆ ನಮ್ಮಿಂದ ಎಷ್ಟು ಸಾಧ್ಯನೋ ಒಂದು ಸೊಸೈಟಿಗೆ ಏನಾದ್ರೂ ಇರ್ಬೇಕು ನಮ್ಮ ಅಮ್ಮವ್ರ ಆಸೆ ಇದು. ಸೊ ಎಲ್ಲಾದ್ರೂ ಈ ತರ ಆದಾಗ ನಮ್ಮಿಂದ ಆಗಿರೋದು ನಾವು ಮಾಡಕ್ ಪ್ರಯತ್ನ ಪಡ್ತೀವಿ. ಸರ್ಕಾರದ ಜೊತೆಲಿ ಯಾವಾಗ್ಲೂ ನಾವ್ ಇದೀವಿ, ಸಮಾಜದ ಜೊತೆಲಿ ಯಾವಾಗ್ಲೂ ಇರ್ಬೇಕು ಅಂತ ಇಷ್ಟಪಡ್ತೀವಿ. ನಮ್ಮ ಸ್ನೇಹಿತರು ಸತೀಶ್, ಇನ್ನೊಬ್ರು ಗೌಡ್ರು, ಇನ್ನೆಲ್ಲ ಒಂದು ಟೀಮು, ನಮ್ಮ ರಾಜೇಂದ್ರ ಎಲ್ಲ ನಮ್ಮ ಜೊತೆಲಿದ್ದಾರೆ. ಸದಾಕಾಲ ಯಾವ ಯುಗ ಬರಲಿ ಯುಗ ಹೋಗ್ಲಿ, ಏನೇ ಕಷ್ಟ ಸುಖನೂ ನಾವು ಇಷ್ಟು ಜನರು ನಿಂತ್ಕೋತೀವಿ ಅಂತ ಅವ್ರು ನನಗೆ ಮಾತು ಕೊಟ್ಟಿದ್ದಾರೆ. ಅವ್ರ ನಂಬಿಕೆ ಮೇಲೆ ಈ ಕೆಲಸಕ್ಕೆ ನಾನು ಇಳಿದಿದ್ದೀನಿ ಅಷ್ಟೇ, ಮಾಡ್ತಾ ಹೋಗ್ತೀವಿ ಅಷ್ಟೇ. ಸೊ ಹಳ್ಳ ತುಂಬ ದಿವಸದಿಂದ ಮುಚ್ದಿರೈತಿ, ಇದೇನಪ್ಪ ನಾನೇ ಸುಮಾರು ಸರಿ ನನಗೂ ತೊಂದರೆ ಆಗೋದು. ಇಮಿಡಿಯೇಟ್ ನಾನು ಹೇಳಿದೆ, ಬೆಳಗ್ಗೆ ಫಸ್ಟ್ ಯಾವ ಕೆಲಸ ನಮ್ಮ ತೋಟಕ್ಕೆ ಫಸ್ಟ್ ಆ ಕೆಲಸ ರೋಡ್ ಕವರ್ ಮಾಡ್ಕೊಂಬರೋಣ. ಯಾಕಂದ್ರೆ ರಾತ್ರಿ ಹೊತ್ತು ಆ ಹಳ್ಳ ಅವಾಯ್ಡ್ ಮಾಡೋಕ್ಕೋಗಿ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲ ಹಳ್ಳದಲ್ಲಿ ಬಿದ್ದರೂ ಬಿದ್ದೋಗ್ತಾರೆ.
ಇನ್ನು ವಿನೋದ್ ರಾಜ್ರ ಈ ಸಮಾಜಮುಖಿ ಕೆಲಸಕ್ಕೆ ಪ್ರಶಂಸೆಗಳ ಸುರಿಮಳೆ ಸುರಿದಿದೆ.
ಅವರು ನೋಡಿ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಅವರು ಸ್ವತಃ ಹಣ ಖರ್ಚು ಮಾಡಿ ಆ ರೋಡೆಲ್ಲ ರೆಡಿ ಮಾಡಿದ್ದಾರೆ. ಈ ರೀತಿ ಎಲ್ಲರೂ ಒಂದು ಸಾರ್ವಜನಿಕವಾಗಿ ಒಂದು ಸಹಾಯ ಮಾಡಿ ಜನಗಳಿಗೆ ಉಪಕಾರ ಮಾಡಬೇಕು. ಯಾಕೆಂದರೆ ಸರ್ಕಾರನ ನಂಬ್ಕೊಂಡ್ರೆ ಆಗೋದಿಲ್ಲ.
ಒಟ್ನಲ್ಲಿ ನಟ ವಿನೋದ್ ರಾಜ್ ಅವರ ಸಮಾಜ ಸೇವೆ ನಿಜಕ್ಕೂ ಪ್ರಶಂಸನೀಯ. ಇದು ಇತರೆ ನಟರಿಗೂ ಮಾದರಿಯಾದ್ರೆ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಿದಂತಾಗತ್ತೆ.